ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ಅವ್ಯವಸ್ಥೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವ araga jnanendra ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಶಬರಿಮಲೆಗೆ ಎಷ್ಟು ಜನ ಭೇಟಿ ನೀಡ್ತಾರೆ ಅನ್ನೋದನ್ನ ಲೆಕ್ಕ ಬಿಡಲಿಕ್ಕೆ ಆಗೋದಿಲ್ಲ. kerala ಸರ್ಕಾರಕ್ಕೆ ಶಬರಿಮಲೆ ದೇಗುಲದಿಂದ ಸಾಕಷ್ಟು ಆದಾಯ ಬರ್ತಾ ಇದೆ. ಆ ಆದಾಯವನ್ನು ಉಪಯೋಗಿಸಿ ಅಲ್ಲಿನ ಸರ್ಕಾರ ಯಾವುದೇ ಕೆಲಸವನ್ನ ಮಾಡಿಲ್ಲ. ಅಲ್ಲಿನ ಭದ್ರತೆ ಕೂಡ ಮಾಡದೆ ದೇವಸ್ಥಾನವನ್ನೇ ನಗಣ್ಯ ಮಾಡಲಾಗ್ತಾ ಇದೆ. ಎಡಪಂಥೀಯ ಸರ್ಕಾರದಿಂದ ಈ ರೀತಿ ನಡೀತಾ ಇದೆ ಅಂತ ಹೇಳಿ araga jnanendra ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ, ಎಷ್ಟು ಲಕ್ಷ ಜನ ಒಂದು ವರ್ಷ. ಇತ್ತೀಚೆಗೆ ಶಬರಿಮಲೆ ಅವ್ಯವಸ್ಥೆಯ ಬಗ್ಗೆ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ, ಎಷ್ಟು ಲಕ್ಷ ಜನ ಒಂದು ವರ್ಷಕ್ಕೆ ಭೇಟಿ ನೀಡ್ತಾರೆ ಅನ್ನುವಂಥ ಲೆಕ್ಕ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಜನ ಹೋಗ್ತಾ ಇದ್ದಾರೆ. ಜನಸಾಮಾನ್ಯರ ದೇವರು ಇತ್ತೀಚಿನ ದಿವಸದಲ್ಲಿ ನಮ್ಮ ಶ್ರಮಜೀವಿಗಳು ವಿಶೇಷವಾಗಿ ನಡ್ಕೊಳ್ಳುವಂಥ ದೇವತೆ. ಇಡೀ ದೇಶ ವಿದೇಶದಿಂದಲೂ ಕೂಡ ಅಲ್ಲಿ ಬರ್ತಾ ಇದ್ದಾರೆ. ನಾನು ಕಳೆದ ವರ್ಷ ಈ ವಿಶೇಷತೆಯನ್ನು ನೋಡಲಿಕ್ಕಾಗಿಯೇ ಹೋಗಿದ್ದೆ ಆ ದೇವರ ಸ್ಥಳಕ್ಕೆ. ಹಾಗಾಗಿ ಸರ್ಕಾರಕ್ಕೂ ಸಿಕ್ಕಾಪಟ್ಟೆ ಆದಾಯ ಬರ್ತಾ ಇದೆ. ಆ ಆದಾಯವನ್ನು ಉಪಯೋಗಿಸಿ ಪಿಣರಾಯಿ ಸರ್ಕಾರ ಮೂರು ಕಾಸಿನ ಕೆಲಸ ಅಲ್ಲಿ ಮಾಡಲಿಲ್ಲ. ಆ ದೇವಸ್ಥಾನದಲ್ಲಿ ಭದ್ರತೆಯ ಬಗ್ಗೆ ಆಗಲಿ ಯಾವುದನ್ನು ಕೂಡ ಮಾಡ್ದೇನೆ ಒಂದು ರೀತಿಯಿಂದ ಆ ದೇವಸ್ಥಾನವನ್ನೇ ನಗಣ್ಯ ಮಾಡುವಂಥ ಒಂದು ಪರಿಸ್ಥಿತಿ ಇವತ್ತು ಲೆಫ್ಟಿಸ್ಟಿಕ್ ಎಡಪಂಥೀಯ ಸರ್ಕಾರದಲ್ಲಿ ಇವತ್ತು ನಡೀತಾ ಇದೆ. ಇದರ ವಿರುದ್ಧ ಆಕ್ರೋಶ ಪ್ರಾರಂಭ ಆಗಿದೆ. ಈ ಸರ್ಕಾರ ಸರಿಯಾದ ರೀತಿ ಯೋಜನೆಗಳನ್ನು ರೂಪಿಸಬೇಕು. ಅಲ್ಲಿ ಬರುವಂಥ ಪ್ರವಾಸಿಗರಿಗೆ, ಭಕ್ತರಿಗೆ ಸೌಲಭ್ಯಗಳನ್ನು ನೀಡಬೇಕು, ರಕ್ಷಣೆ ನೀಡಬೇಕು. ಇದೆಲ್ಲವೂ ಕೂಡ ಮಾಡುವಂಥ ಕೆಲಸ ತಕ್ಷಣವೇ ಅದು ಮಾಡಬೇಕು. ಇಲ್ಲದೆ ಹೋದರೆ ಇಡೀ ದೇಶದ ಜನಸಾಮಾನ್ಯರ ಆಕ್ರೋಶಕ್ಕೆ ಪಿಣರಾಯಿ ಸರ್ಕಾರ.